ಸೊ ಫಲಪುಷ್ಪ ಪ್ರದರ್ಶನದ ಪ್ರಮುಖ ಇನ್ನೊಂದು ಒಂದು ಏನಂದರೆ ಆಕರ್ಷಣೆ ಆ, ಕಲಾರಾಮ್ ದೇವಾಲಯ ಪ್ರವೇಶ. ಸೊ ಮಹಾರಾಷ್ಟ್ರದ ನಾಸಿಕ್ನಲ್ಲಿರ್ತಕ್ಕಂಥ ಐತಿಹಾಸಿಕ ಕಲಾರಾಮ್ ದೇವಾಲಯದಲ್ಲಿ ಅಸ್ಪೃಶ್ಯರಿಗೆ ಪ್ರವೇಶವಿರಲಿಲ್ಲ. ಮಹಾರ್ ಸಂಘದ ನೇತೃತ್ವದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮುಂದಾಳತ್ವದಲ್ಲಿ ದೇವಾಲಯ ಪ್ರವೇಶಕ್ಕೆ ಅದ- ಪ್ರವೇಶದ ಹೋರಾಟಕ್ಕೆ ಚಾಲನೆ ದೊರೆಯಿತು. ಎರಡು ಮೂರು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಸುಮಾರು ಐನೂರು ಮಹಿಳೆಯರನ್ನು ಒಳಗೊಂಡಿದ್ದ ಹದಿನೈದು ಸಾವಿರ ಸತ್ಯಾಗ್ರಹಗಳ ಮೆರವಣಿಗೆಯಲ್ಲಿ ಅಂಬೇಡ್ಕರ್ ಅವರ ಆಗಮನ ಆಯಿತು. ಸವರ್ಣೀಯರ ವಿರೋಧ, ಆಡಳಿತ ಮಂಡಳಿಯಿಂದ ದೇವಾಲಯದ ಎಲ್ಲ ಬಾಗಿಲುಗಳು ಬಂದಾದವು. ದೇವಾಲಯದ ಮುಂದೆ ಅಂಬೇಡ್ಕರ್ ಅವರಿಂದ ಶಾಂತಿಯುತ ಸತ್ಯಾಗ್ರಹ ಪ್ರಾರಂಭ ಆಯಿತು. ಏಪ್ರಿಲ್ ಒಂದರಂದು ರಾಮನವಮಿಯ ದಿನ ದೇವಾಲಯದ ಬಾಗಿಲುಗಳು ತೆರೆದಾಗ ಸತ್ಯಾಗ್ರಹಿಗಳಿಂದ ದೇವಾಲಯದ ಪ್ರವೇಶ ಯತ್ನ ಆಯಿತು. ನೂರಾರು ಸತ್ಯಾಗ್ರಹಗಳ ಬಂಧನವೂ ಕೂಡ ಆಯಿತು. ಒಂಬತ್ತು ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂದರಂದು ರಾಮ ರಥೋತ್ಸವದಲ್ಲಿ ಅಸ್ಪೃಶ್ಯರಿಗೂ ರಥ ಎಳೆಯಲು ಅವಕಾಶಕ್ಕೆ ಒಪ್ಪಿಗೆ ದೊರೆಯಿತು. ಆದರೆ ರಥ ಎಳೆಯಲು ಹೋದಾಗ ಅವಕಾಶ ನಿರಾಕರಣೆಯಾಯಿತು, ಮತ್ತೆ ಗಲಭೆಗೆ ಕಾರಣವಾಯಿತು. ಹದಿನೈದು ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲೂ ಕೂಡ ಸತ್ಯಾಗ್ರಹದ ಪುನರಾವರ್ತನೆಯಾಯಿತು. ಕಲ್ಲು ತೂರಾಟ, ಲಾಠಿ ಚಾರ್ಜ್ ಸಾವಿರದ ಒಂಬೈನೂರ ಮೂವತ್ತೈದರ ಅಕ್ಟೋಬರ್ವರೆಗೂ ಕೂಡ ಮುಂದುವರೆದಂತಹ ಹೋರಾಟ. ಈ ಸುದೀರ್ಘ ಹೋರಾಟದಿಂದ ಅಸವ ಅವರ್ಣೀಯರೆಲ್ಲರೂ ಕೂಡ ಒಗ್ಗಟ್ಟಾಗಲು ಮತ್ತು ಹೊಸ ಹೊಸ ನಾಯಕರು ಹುಟ್ಟಿಕೊಳ್ಳಲು ಮತ್ತು ಅಸ್ಪೃಶ್ಯರು ಮತ್ತು ಸಾಮಾಜಿಕ ಹಕ್ಕು ಹಕ್ಕು- ಹಕ್ಕು- ಅವರ ಹಕ್ಕುಗಳೇನು ಎಂದು ಅರ್ಥ ಮಾಡಿಕೊಳ್ಳಲು ಒಂದು ಇದು ಈ ಒಂದು ಘಟನೆ ಪ್ರಮುಖ ಆ, ಒಂದು ಒಂದು ಕಾರಣವಾಯಿತು.